ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಕಾರ್ಯಕ್ರಮಕ್ಕೆ 55ನೇ ಭಾಗಕ್ಕೆ ಸುಸ್ವಾಗತ ಎಲ್ಲರಿಗೂ. ದಯಮಾಡಿ ಕ್ಷಮಿಸಿ, ಲಾಸ್ಟ್ ವೀಕು ಕೃಷ್ಣೇಂದ್ರ ಗುರುಗಳ ಆರಾಧನೆ ಇತ್ತು, ಹುಬ್ಳಿಗೆ ಹೋಗಬೇಕಾಗಿ ಬಂತು, ಆದ್ದರಿಂದ ಒಂದು ವಾರ ಮುಂದಕ್ಕೆ ಹಾಕಿದ್ದೀನಿ. ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗಿದ್ದಾವೆ, ಕೇಳಿದ್ದಾರೆ. ಸೊ ಬೆಸ್ಟ್ ಆಫ್ 10 ಆಯ್ದುಕೊಂಡಿದ್ದೇನೆ. Thanks for regular viewers also. So corporate ಒಂದು ಬ್ಯುಸಿನೆಸ್ಸಲ್ಲಿ ನನ್ನದೇ ಆದ ಸಮಯ ಮಾಡಿಕೊಂಡು ನಮ್ಮ ಒಂದು ಚಿಕ್ಕ ಅತಿ ಚಿಕ್ಕ ಸಾಯಿ ಸೇವೆ ಅಂತ ಅಂದ್ಕೊಂಡು ಭಾವಿಸಿದ್ದೀನಿ. ಸೊ ಇವತ್ತು ಎರಡು ಪುಸ್ತಕಗಳು ನಿಮಗೆ ತೋರಿಸ್ತೀನಿ, ಬೇಕಾದರೆ ನಿಮಗೆ ತರಿಸ್ಕೊಡ್ತೀನಿ ನಾನು. ನೋಡಿ, ಈ ಪುಸ್ತಕ ಯಾವುದಿದೆ? ಶ್ರೀ ಚಿದಂಬರ ಶಿವಚಿದಂಬರ ಚರಿತಾಮೃತ ಅಂತ ಅನುರಾಧ ಕಟ್ಟಿಯವರು ಬರೆದಿರೋದು. ಅತ್ಯಂತ ಅದ್ಭುತ ರೀತಿಯಲ್ಲಿ ಈ ಪುಸ್ತಕ ಹೊರಹೊಮ್ಮಿದೆ. ಭಾಳ ಎಕ್ಸಲೆಂಟ್ ಆಗಿದೆ ಬುಕ್ ಮಾತ್ರ. ಸ್ವಾಮಿಯ ಫುಲ್ ಚರಿತ್ರೆ ಬರುತ್ತೆ. ಚಿದಂಬರ ಸ್ವಾಮಿಗಳು ಯಾರು ಅಂದರೆ ಶಿವನ ಅವತಾರ. ಇವತ್ತು 266ನೇ ಜಯಂತಿ ಅವರದು. ಸೊ ಗುರುವಾರನೇ ಬಿದ್ದಿರೋದ್ರಿಂದ ಅತ್ಯಂತ ಹರ್ಷ ಆಗಿದೆ. ಇವನ್ ಪೂಜೆ ಮುಗಿಸಿದೆ. ಸೊ ಕಾರ್ಪೊರೇಟು ಮತ್ತು ಬಿಸಿ ಮತ್ತು ಬಿಸ್ನೆಸ್ದು ಕೆಲಸಗಳೆಲ್ಲ ಇದೆ, ಅದು ಅದ್ರ ಮಧ್ಯೆ ಇದನ್ನು ಟೈಮ್ ಮಾಡಿಕೊಂಡು ಸ್ವಾಮಿ ನನಗೆ ಟೈಮ್ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಪುಸ್ತಕ ಇದೆ, ಅಕ್ಕಲಕೋಟೆಯ ಮಹಾರಾಜ ಟಿ ಶ್ರೀ ಶ್ರೀನಿವಾಸ್ ಬರೆದಿರೋದು ನೋಡಿ. ಸೊ ಎರಡು ಪುಸ್ತಕವನ್ನು ಯಾಕೆ ತೋರಿಸ್ತಾ ಇದ್ದಾರಪ್ಪ ಉಮೇಶ್ವರು ಅಂತ ನಿಮಗೆ ಕ್ವಶನ್ ಬರಬಹುದು. ಎರಡು ಪುಸ್ತಕ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಚಿದಂಬರೇಶ್ವರರು ಯಜ್ಞ ಯಾಗದೆ ಮಾಡ್ಬೇಕಾದ್ರೆ ತುಪ್ಪ ಬಡಿಸೋಕ್ಕೆ ಅಲ್ಲಿ ಮಹಾರಾಜರು, ಅಕ್ಕಲಕೋಟೆ ಮಹಾರಾಜರು ಬರ್ತಾರೆ. ಸೊ ಈ ರೀತಿ ಚಿದಂಬರೇಶ್ವರರು ಮತ್ತು ಅಕ್ಕಲಕೋಟೆ ಮಹಾರಾಜರು ಸಮಕಾಲೀನರು. ಈ ವಿಚಾರ ನನಗೆ ಹಂಚ್ಕೊಳ್ಳೋದಾಗಿತ್ತು. ವಿಡಿಯೋ ಎಂಡಿಗೆ ಏನು ಹಂಚ್ಕೊಳ್ಳೋದು ಅಂತ ಇವಾಗಲೇ ಹಂಚ್ಕೊಂಡೆ. ಸೊ ಶುರು ಮಾಡೋಣವಾ? ಪಾಪ ಶೋಭಾ ಅವರೇ ಕ್ಷಮಿಸ್ಬಿಡಿ, ಲಾಸ್ಟ್ ವೀಕಿಗೆ ಕೇಳಿದ್ರಿ. ಸೊ ನಿಮ್ಮನ್ನು ಕಾಯಿಸಿದ್ದಕ್ಕೆ ದಯಮಾಡಿ ಕ್ಷಮಿಸಿ. ಶೋಭಾ ಅವರ ನಂಬರು ಹೇಳ್ತೀನಿ, ಯಾರು ಕೇಳಿದರೆ ಮೊದಲು ಹೇಳ್ಬಿಡ್ತೀನಿ ಸಾರಾಂಶ. ಶೋಭಾ, ಪೂರ್ಣಿಮಾ, ಮೌಲ್ಯ ಮತ್ತು ಮಾಗಡಿ ರೋಡ್ ಇಂದ ರಾಜು, ಉಮೇಶ್ ಬಂಟ್ವಾಳ್ ರೆಗ್ಯುಲರ್ ವ್ಯೂವರ್, ಕೊಟ್ರಮ್ಮ, ಕವಿ ಶೈಲಾ, ಮಸ್ತಾನ್ ಅವರು ಯಾರೋ ಕೇಳಿದ್ದಾರೆ ಹೊಸಬ್ರು. ನೆಕ್ಸ್ಟ್ ರವಿ, ರಶ್ಮಿ ಮೈಸೂರಿಂದ ಕೇಳಿದ್ದಾರೆ. ಇನ್ನು ನಮ್ಮ ಕಾರ್ಯಕ್ರಮ ಶುರು ಮಾಡೋ ಸಮಯ. ಶೋಭಾ 95, ನಿಮ್ಮಷ್ಟೇ ಕುತೂಹಲ ನನಗೂ ಇದೆ ಶೋಭಾ. ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ಓಕೆ ಶೋಭಾ ಅವರೇ, ಬಾಬಾ ಹೇಳ್ತಾ ಇದ್ದಾರೆ 95ರ ಮುಂದೆ ನಿಮಗೆ ಯಾವುದಕ್ಕೂ ಮೊದಲು ತಂದೆ ತಾಯಿ ಗುರುವನ್ನು ಸ್ಮರಿಸಿಕೊಳ್ಳಿ, ಬಾಬಾರವರ ಪೂಜೆಯನ್ನು ನಿರಂತರವು ಮಾಡಿ ನೀವು ರಕ್ಷಿಸಲ್ಪಡುತ್ತೀರಿ ಅಂತ ಬರ್ತಾ ಇದೆ ಶೋಭಾ ಅವರೇ. ಅಂದರೆ ಗುರು ಹಿರಿಯರ ಮೇಲೆ ಭಕ್ತಿ ಇಟ್ಕೊಂಡು ಗುರುವನ್ನು ಸ್ಮರಿಸಿಕೊಳ್ಳಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಸಮಸ್ಯೆ ಏನಿದೆ ನಿಮಗೆ ಗೊತ್ತು. ಸೊ ಈ ಥರ ಬಂದಿದೆ ನಿಮಗೆ. ನೆಕ್ಸ್ಟ್ ಪೂರ್ಣಿಮಾ ಶಿವಮೊಗ್ಗದಿಂದ ಮಾಡಿದ್ರು, ಹುಬ್ಬಳ್ಳಿಯಲ್ಲಿ ಇರ್ತಾರೆ ಶಿವಮೊಗ್ಗದವರು. 108, ಇವರು ರೆಗ್ಯುಲರ್ ವ್ಯೂವರೇ. 108.
ಪೂರ್ಣಿಮಾ ಅವರೇ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ. 108 ಏನು ಅಂದರೆ, ಆನಂದ ಕೈಗೆಟುಕುವಂತೆ ಇದೆ, ಆದರೂ ನಿಮ್ಮ ಮನಸ್ಸು ಚಂಚಲವಾಗಿದೆ, ನಿಮ್ಮ ಕಾರ್ಯಗಳು ಸಫಲವಾಗಲಿಲ್ಲ ಎಂದು ಬೇಸರ ಪಟ್ಟುಕೊಳ್ಳಬೇಡಿ, ಸ್ಥಿರಚಿತ್ತದಿಂದ ಬಾಬಾ ಅವರನ್ನು ಆರಾಧಿಸಿ ಅಂತ ಬರ್ತಾ ಇದೆ ಪೂರ್ಣಿಮಾ ಅವರೇ. ಸೊ ನಿಮ್ಮ ಕೆಲಸ ಆಲ್ಮೋಸ್ಟ್ 90% ಆಗಿರಬಹುದು ನೀವು ಅಂದ್ಕೊಂಡ್ರೆ ಕೆಲಸ. ಸೊ ಆದರೂ ನಿಮ್ಮ ಮನಸ್ಸು ಆಗತ್ತಾ ಇಲ್ಲ ಅಂತ ಚಂಚಲ ಇದೆ, ಆ ಥರ ಮಾಡಬೇಡಿ. ಗುರುವಿನ ಕಡೆ ಸ್ಥಿರವಾಗಿ ಚಿತ್ತವಾಗಿ ಬಾಬನ ಕಡೆ ಆರಾಧಿಸ್ರಿ, ಆಗುತ್ತೆ. ನೆಕ್ಸ್ಟ್ ಡಾಕ್ಟರ್ ಮೌಲ್ಯ ತುಮಕೂರಿನವರು, ಅವ್ರ ಸಮಸ್ಯೆ ಏನಿದೆ ಅವರಿಗೆ ಗೊತ್ತು. 220 ಕೇಳಿದ್ರು ಅವರು, 220. ಓಕೆ, ನೋಡೋಣ ಬಾಬಾ ಏನು ಹೇಳ್ತಾ ಇದ್ದಾರೆ. ನಿಮ್ಮಷ್ಟೇ ಕುತೂಹಲ ನನಗೂ ಇದೆ ಮೌಲ್ಯ. ಸೊ ನಿನ್ನ ವಾಕನ್ನು ನಿಯಮಬದ್ಧಗೊಳಿಸಿ ನನ್ನ ಮಹಾಮಂತ್ರ ಜಪವನ್ನು ಮಾಡು. ವಾಕು ಅಂದರೆ ಮಾತು. ನಿನ್ನ ಮಾತನ್ನು ನಿಯಮಬದ್ಧಗೊಳಿಸಿ ಅಂದರೆ you to control your speech ಅಂತ ಹೇಳ್ತಾ ಇದ್ದಾರೆ ಬಾಬಾ. ಓಕೆ, ನಿಮ್ಮ ಮಾತನ್ನು ನಿಯಮಬದ್ಧಗೊಳಿಸಿ ವಾಕನ್ನು ನನ್ನ ಮಹಾಮಂತ್ರವನ್ನು ಜಪ ಮಾಡಿದ್ರೆ ಮೌನ ಮಾಡು ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ ಬಾಬಾ, ಆಯಿತಾ ಮೌಲ್ಯವರೇ. ನೆಕ್ಸ್ಟ್ ಉಮೇಶ್ ಬಂಟ್ವಾಳ್, ನಮ್ಮ ರೆಗ್ಯುಲರ್ ವ್ಯೂವರ್, 120ರ ಕೆಳಗಡೆನೇ ಕೇಳ್ತಾರೆ ಇವರು ಯಾವಾಗಲೂ. 115. ನೋಡೋಣ ಉಮೇಶ್ ಅವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ. ನಿಮ್ಮ ಸಂಕಲ್ಪವು 2 ತಿಂಗಳುಗಳಲ್ಲಿ ನೆರವೇರುವುದು. ಈಗಾಗಲೇ ನವೆಂಬರ್ ಬಂತು, ಡಿಸೆಂಬರ್, ಜನವರಿ 15ರೊಳಗೆ ನಿಮ್ಮ ಸಂಕಲ್ಪ ನೆರವೇರುತ್ತಂತೆ. ಅದೇನಿದೆ ಉಮೇಶ್ ಅವರೇ ನಿಮಗೆ ಗೊತ್ತು. ವಿಷ್ಣು ಸಹಸ್ರನಾಮ ಪಠಣ ಮಾಡಿದ್ದಲ್ಲಿ ನಿಮಗೆ ಬಾಬಾರ ಕೃಪಾಕಟಾಕ್ಷ ದೊರೆಯುತ್ತದೆ ಅಂತ ಬರ್ತಾ ಇದೆ ಅವರೇ. ನೋಡಿಕೊಳ್ಳಿ ಉಮೇಶ್ ಅವರೇ. ಕೊಟ್ರಮ್ಮ ಹೇಗಿದ್ದೀರಾ? ಕೊಟ್ಟೂರಲ್ಲಿ ಮಳೆ ಆಗಿದೆಯಾ ಹೇಗೆ? ಕೊಟ್ರಮ್ಮ 219, 219. ಪಾಪ ಅವರು 220, 230ರೊಳಗೆ ಕೇಳ್ತಾರೆ ಯಾವಾಗಲೂ. ನಿನ್ನನ್ನು ಆದರಿಸುವವರು ಪೂರ್ವ ದಿಕ್ಕಿನಿಂದ ಬರುವವರು ಅಂತ ಬರ್ತಾರೆ ಕೊಟ್ರಮ್ಮವರೇ. ನಿಮ್ಗೆ ಯಾರು ರೆಸ್ಪೆಕ್ಟ್ ಕೊಡೋರು, he will come from east ಅಲ್ವಾ? ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ಪೂರ್ವದಿಂದ ಬರ್ತಾರೆ ಅಂತ ಬರ್ತಾ ಇದೆ ಕೊಟ್ರಮ್ಮವರೇ. ನೆಕ್ಸ್ಟ್ ರಾಜು ಮಾಗಡಿ ರೋಡ್ 111. ಇವ್ರು ಯಾವಾಗಲೂ 111 ಕೇಳೋದು. ರಾಜು ಅವರೇ ಹೇಗಿದ್ದೀರಾ? ಮಾಗಡಿ ರೋಡಲ್ಲಿ ಎಲ್ಲಿ ಬರುತ್ತೆ ನಿಮ್ಮ ಮನೆ ಗೊತ್ತಾಗ್ತಾ ಇಲ್ಲ ನನಗೆ, ಸಿಗೋಣ ಸಮಯ ಸಿಕ್ಕರೆ. ನೆಕ್ಸ್ಟ್ 111 ಬಂದಿದೆ ಅವ್ರಿಗೆ. ನೋಡೋಣ ರಾಜು ಅವ್ರದ್ದು ಹೇಳಿ ಮುಂದಕ್ಕೆ ಕೊಟ್ಟೋಗ್ತೀನಿ. ರಾಜು ಅವರೇ, ನಿನ್ನ ಗುಣನಡತೆ ಉತ್ತಮವಾಗಿದ್ದರೆ ನಾನು ನಿನ್ನ ಜೊತೆ ಸದಾ ಇರುತ್ತೇನೆ. ನನಗೇನು ಗುಣನಡತೆ ಏನಾಗಿದೆ ಅಂತ ಕೇಳಬೇಡಿ. ಎಂಥ ಒಳ್ಳೆಯ ಮನುಷ್ಯ ಇದ್ರೂ ನನಗೊಂದು ಒಳ್ಳೆ ಕೆಟ್ಟ ಗುಣ ಇದ್ದೇ ಇರುತ್ತೆ ಅಲ್ವಾ? ಅಂತ ನಿನ್ನ ಗುಣನಡತೆ ಚೆನ್ನಾಗಿಟ್ಕೊ, ನಾನು ನಿನ್ನ ಜೊತೆ ಇರ್ತೀನಿ ಅಂತ ಬರ್ತಾ ಇದ್ದಾರೆ ರಾಜು ಅವರೇ. ಕವಿಶೈಲ 702 ಕೇಳಿಬಿಟ್ಟಿದ್ದಾರೆ ಈ ಸಲ. ಕವಿಶೈಲ, ಕುವೆಂಪು ಅವ್ರ ಮನೆ ಹೆಸರು ಕವಿಶೈಲನವೇ. ಇವರು ಗಂಡು ಹೆಣ್ಣೋ ಗೊತ್ತಿಲ್ಲ ನಮಗೆ. ಕವಿ ಅಂತ ಕರಿಬೋದು ಗಂಡಾಗಿದ್ದರೆ, ಹೆಣ್ಣಾಗಿದ್ದರೆ ಶೈಲ ಅಂತ ಕರಿಬೋದು, ಇಲ್ಲ ಪೂರ್ತಿ ಹೆಸರನ್ನ ಕರಿಬೋದು ಕವಿಶೈಲ ಅಂತ. 702 ಅಲ್ಲಿ ಹೇಳ್ತಾ ಇದ್ದಾರೆ ಕವಿಶೈಲ ಅವರೇ, ಎಲ್ಲದಕ್ಕೂ ನಿನ್ನ ಮನಸ್ಸೇ ಕಾರಣ, ಬಾಬಾರವರ ಮೇಲೆ ಮನಸ್ಸಿಟ್ಟು ಗುರುವಾರದಂದು ಪೂಜೆ ಮಾಡು ಅಂತ ಬರ್ತಾ ಇದೆ. ಆಯ್ತಾ? ಇಲ್ಲಿ ಒಬ್ಬರು ವೀವರು ಅವ್ರ ಹೆಸರು ಬಂದ್ಬಿಟ್ಟು ನಾಗರಾಜ್ ಇಂಚಲಗೇರಿ ಅಂತ. ಸರ್, ಏನು ಸರ್ ಉಂಗುರದ ಬಗ್ಗೆ ನೀವು ಮರ್ತೇ ಬಿಟ್ರಿ ಅಂತ. ದಯಮಾಡಿ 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 ಕ್ಷಮಿಸಿ. ನಿಮಗೆಲ್ಲ ಈ ಥರ ಕೈ ಮಾಡಿ ಮಾತಾಡಬೇಕಾದ್ರೆ ಉಂಗುರ ಕಾಣ್ತದೆ. ನನಗೆ ಆ ಟಾಪಿಕ್ ಮರೆತಿಲ್ಲ, ಉಂಗುರವನ್ನು ಮರೆತಿಲ್ಲ, ಖಾಪರ್ಡೆ ಡೈರಿಯನ್ನು ಮರೆತಿಲ್ಲ. ಓಕೆ, ಸಾಕಷ್ಟು ಕಾರ್ಯಕ್ರಮಗಳು ಹೊಂದಿಸ್ಕೊಂಡು ಯೂಟ್ಯೂಬಲ್ಲಿ ಮಾಡೋಣ ಅಂತ ತುಂಬ ಇದೆ ಸ್ನೇಹಿತರೆ. ಮೆಸೇಜ್ ಕೊಡೋದು ತುಂಬ ಇದೆ. ಕೆಲವ್ರು ಹೇಳ್ತಾರೆ ಬಾಬಾ ಗುಡಿ ಹೋಗಿ ಲೈವ್ ತೊಗೊಳ್ರಿ ಅಂತ, ಆಯಿತಾ? ಹೋಟೆಲ್ನವರೆಲ್ಲ ಮಾಡಿ ಇದು ಮಾಡ್ತಾರೆ. ನಾನು ಆಗಲೇ ಹೇಳಿದ್ದೀನಿ, ಇಲ್ಲಿ ವಿಷಯ ಸಂಗ್ರಹಣೆ, ವಿಷಯ ಪ್ರಸಾರ ಮುಖ್ಯ, ನನಗೆ ಸಬ್ಸ್ಕ್ರೈಬರ್ಸ್ ಮುಖ್ಯ ಅಲ್ಲ. ಆಗುವವರು ತಾವೇ ಸಬ್ಸ್ಕ್ರೈಬ್ ಆಗ್ತಾರೆ ಅಲ್ವಾ? I won't beg people please subscribe, please subscribe ಅಂತ ಅಲ್ವಾ? ಒಂದು ಸತಿ ಹೇಳ್ಬೋದು ಅಲ್ವಾ? ಓಕೆ, ಸೊ ಖಂಡಿತ ಮರ್ತಿಲ್ಲ ಇವರೇ, ಉಂಗುರದ್ದು ಖಂಡಿತ ಮಾಡೋಣ ಇವರೇ. ನೆಕ್ಸ್ಟ್ ಮಸ್ತಾನ್, ಯಾವ ಊರಂತ ಹೇಳಿಲ್ಲ. 179 ಮಸ್ತಾನ್, 179. ನಿಮಗೆ ಒಳ್ಳೆಯ ಸಂತಾನ ಉಂಟಾಗುವುದು, ಏನೂ ಬಾಧೆ ಇಲ್ಲ, ಎಲ್ಲದಕ್ಕೂ ನಾನಿದ್ದೇನೆ ಅಂತ ಬರ್ತಾ ಇದೆ ಮಸ್ತಾನ್ ಅವರೇ. ಓಕೆ, ಸಂತಾನಕ್ಕೆ ನಾನು ಆಶ್ರಯಿಸಿಲ್ಲಲ್ಲ ಅಂತ ಕೇಳ್ಬೋದು. ಇನ್ ಕೇಸ್ ನೀವು ಆಶ್ರಯಿಸಿಲ್ಲ ಅಂದರೆ ಇಲ್ಲಿ ಸಂತಾನ ಅಂದರೆ ಮನದಿಚ್ಛೆ ಅಂತ ತೊಗೊಳ್ಬಹುದು ಅಲ್ವಾ? ಓಕೆ, ನೆಕ್ಸ್ಟ್ ರವಿ, ಊರ ಹೆಸರು ಹೇಳಿಲ್ಲ. 215, 215. ರವಿ ನೋಡೋಣ. ನೀವು ಧರಿಸುವ ಬಟ್ಟೆಗಳು ನಿಮ್ಮ ಅಂತಸ್ತನ್ನು ಮೀರುವಂಥದ್ದಾಗಿರಬಾರದು. ನೋಡಿ, ಕೆಲವರು ಪೋಸಿಂಗ್ ಅಂತಾರೆ, ಇರೋದೊಂದು ಹೇಳ್ಕೊಳ್ಳೋದೊಂದು ಅಲ್ವಾ? ಗುಡಿಸಲಿದ್ದು ಅರಮನೆಯಿದ್ದು ಅಂತ ಇಂಪ್ರೆಷನ್ ಕೊಡ್ತಾರೆ ಅಲ್ವಾ? ನಿಮ್ಮ ಹಾಕ್ತಕ್ಕಂಥ ಪೋಷಾಕು ಉಡುಪುಗಳು ನಿಮ್ಮ ಅಂತಸ್ತನ್ನು ಮೀರಿ ಇರಬಾರ್ದು ಅಂತ ಹೇಳ್ತಾ ಇದ್ದಾರೆ ರವಿಯವರೇ. ಇನ್ನು ಮೈಸೂರಿನ ರಶ್ಮಿ, ಪಾಪ ಉದ್ಯೋಗಕ್ಕೆ ಕೇಳಿದ್ರು ಅವರು. ಸೊ ರಿವೀಲ್ ಮಾಡಿದ್ದೀನಿ ರಶ್ಮಿ, ಕ್ಷಮೆ ಇರಲಿ. ಸೊ ಮೈಸೂರಿಂದ ರಶ್ಮಿಗೆ ಬಾಬಾ ಏನು ಹೇಳ್ತಾ ಇದ್ದಾರೆ? 419 ನೋಡೋಣ, 419. ರಶ್ಮಿ ಅವರೇ, ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ಯಾಕಂದರೆ ಕಾರ್ಪೊರೇಟ್ ಕೆಲಸದ ಹಿಂದಕ್ಕೆ ಇರುತ್ತಲ್ವ, ಮುಗಿಸ್ಕೊಂಡು ಬಿಸ್ನೆಸ್ಸು ಕೆಲಸಗಳಿಗೆ ಹೋಗಬೇಕು, ಅದರಿಂದ ಫಾಸ್ಟ್ ಇದ್ದೀನಿ ಸ್ನೇಹಿತರೆ. ಸೊ ಅದನ್ನ ಕೆಲವು ಜನ ಸಂಡೇ ಮಾಡಿ ಅಂತ ಇದ್ದಾರೆ. ಗುರುವಾರ ಪವಿತ್ರವಾದ ದಿನ, ಇದು ಮೊದಲಿಂದನೂ ಗುರುವಾರ ಮಾಡಿ ಅಭ್ಯಾಸ ನನಗೆ. 419, ಹಾರಾಟ ಪಡಬೇಡ, ನಿನ್ನ ಕಾರ್ಯ 4 ತಿಂಗಳಲ್ಲಿ ಜಯಿಸುತ್ತದೆ, ಅಷ್ಟರಲ್ಲಿ ನಾನು ನಾಮಜಪ ಪಠಣ ಮಾಡುವಂತ ಬರ್ತಾ ಇದೆ ಅವರೇ. ರಶ್ಮಿ ಅವರೇ, 4 ತಿಂಗಳಲ್ಲಿ ನಿಮ್ಮ ಜಾಬ್ ಸಿಗಬಹುದು, ಸಿಗುತ್ತೆ ಆಯ್ತಾ. ಮನುಮಂದಿರ ಹೇ ಹಾಡು ಕೇಳಿದ್ರಿ, ಅದೊಂದು ಚಿದಂಬರೇಶ್ವರ ಜಯಂತಿ ದಿವಸ ಮನುಮಂದಿರ ಹೇ ಹಾಡಿಬಿಟ್ಟು ಈ ವಿಡಿಯೋ ಚಿತ್ರೀಕರಣ ಮುಗಿಸಿ ಅಪ್ಲೋಡ್ ಮಾಡ್ತೀನಿ. ಮನ ಮಂದಿರ ಹೇ ಮೌನ ತಪಸ್ವಿ ಧೀರೋದ್ಧಾತ ಪೂಜಾರಿ, ಮನ ಮಂದಿರ ಹೇ ಮೌನ ತಪಸ್ವಿ ಧೀರೋದಾತ್ತ ಪೂಜಾರಿ, ಧೀರೋದಾತ್ತ ಪೂಜಾರಿ, तेरे पाद से धन्य हुई मैं, तेरे पाद से धन्य हुई मैं, मनमोहक सुखदाई, मन मंदिर है ಮೌನ ತಪಸ್ವಿ, ಧೀರೋದಾತ್ತ ಪೂಜಾರಿ, ಧೀರೋದಾತ್ತ ಪೂಜಾರಿ, ಧೀರೋದಾತ್ತ ಪೂಜಾರಿ, ಧೀರೋದಾತ್ತ ಪೂಜಾರಿ. ಯಾರ ಸಂತೋಷ ತಂದೆ ಅಂದ್ಕೊಂಡೆ. ಲಾಸ್ಟ್ ವೀಕು ಚಿತ್ರೀಕರಣ ಆಗಿರಲಿಲ್ಲ, ಪೂಜೆ ಆಗಿರಲಿಲ್ಲ. ಇವಾಗ ತುಂಬ ಸಮಾಧಾನ ಆಯಿತು. Please take care of yourself. Sairam.